Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ ಅಂಡ್ ಮದುವೆ ಆಗಿ ಡಿವೋರ್ಸ್ ಆಗಿರುವಂತ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ಈ ಒಂದು ರೀಡಿಂಗ್ ರೆಸೊನೇಟ್ ಆಗುತ್ತೆ. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಅವರು ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, does your ex person thinks about you ಅನ್ನೋ ಒಂದು ರೀಡಿಂಗ್ ನ ತಗೊಂಡ್ ಬಂದಿದ್ದೀನಿ. ಸೊ ಫೈನಲಿ ಈ ಒಂದು ರೀಡಿಂಗ್ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾನೆ ಇದ್ರೆ, ಅದ್ರ ಜೊತೆಗೆ ಟ್ಯಾರೋ ಗೈಡೆನ್ಸ್ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ. ಈ ಒಂದು ವ್ಯಕ್ತಿಗೋಸ್ಕರ ಅಥವಾ ನಿಮ್ಮ ಸಂಬಂಧಕ್ಕೋಸ್ಕರ ಅಥವಾ ನಿಮ್ಮ ಸಿಚುಯೇಷನ್ಗೋಸ್ಕರ ಏಂಜಲ್ಸ್ ಏನ್ ಹೇಳಕ್ ಇಷ್ಟಪಡ್ತಾರೆ ಅನ್ನೋದು ಕೂಡ ಇರುತ್ತೆ. So tarot plus angels guidance ಎರಡೂ ಇರೋದ್ರಿಂದ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ನಾನು 2 ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಕಾರ್ನೇಲಿಯನ್ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಗ್ರೀನ್ ಅವೆಂಚರನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ ನ ಸ್ಟಾರ್ಟ್ ಮಾಡಿ. ಯಾರೆಲ್ಲ ಕಾರ್ನೇಲಿಯನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ EX ಪರ್ಸನ್, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So first will see in tarot. ಟ್ಯಾರೋನಲ್ಲಿ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದಾರಾ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. So let's begin. Okay, so bottom of the card ಬಂದು ನಂಗೆ ಸೆವೆನ್ ಆಫ್ ಪೆಂಟಿಕಲ್ಸ್ ಇದೆ. So bottom of the card seven of pentacles, three of wands, chariot, two of cups, ಅದ್ರ ಜೊತೆಗೆ ವರ್ಲ್ಡ್ ಕಾರ್ಡ್. ಓಕೆ, ಸೊ ಹಾಗೆ ಗೈಡೆನ್ಸ್ ಸಹ ತಗೊಂಡ್ಬಿಡೋಣ. ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ ಏನ್ ಗೈಡೆನ್ಸ್ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಓಕೆ, let me, so ಒಂದು ಗೈಡೆನ್ಸ್ನ ನಾನು ತಗೊಂಡಿದ್ದೀನಿ ಇಲ್ಲಿ. ಓಕೆ, ಸೊ ಗೈಡೆನ್ಸ್ ಏನಿದೆ, ವೇಟ್ ಅಂತ ಬರ್ತಾ ಇದೆ. ಬ್ಯೂಟಿಫುಲ್ ಮೆಸೇಜ್ ಅಂತ ಹೇಳ್ಬೋದು.
ಓಕೆ, ಸೊ ಫಸ್ಟ್ ನಾನು ಟ್ಯಾರೋ ಇಂದ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದಾರೆ ಅಂದ್ರೆ ಡೆಫಿನೆಟ್ಲಿ ಎಸ್, ನಿಮ್ಮ ಬಗ್ಗೆ ತುಂಬಾನೇ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಅಂತೂ ನಿಮ್ಮ ನೆನಪುಗಳು ತುಂಬಾನೇ ಹೆಚ್ಚಾಗ್ತಾ ಇದೆ ನಿಮ್ಮ ವ್ಯಕ್ತಿಗೆ ಅಂತ ಹೇಳ್ಬೋದು. ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡ್ತಾ ಇದ್ರ ಆ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ, ನಿಮ್ಮ ನೆನಪಲ್ಲಿ ಕೊರಗ್ತಾ ಇದ್ದಾರೆ. ನಿಮ್ಮ ಜೊತೆಗೆ ಕಳೆದಿರುವಂತಹ ಸಮಯಗಳು, ನಿಮ್ಮ ಜೊತೆಗೆ ಕಳೆದಿರುವಂತಹ ಒಂದು ಕ್ಷಣಗಳನ್ನ ನೆನ್ಸ್ಕೊಳ್ತಾ ನೆನ್ಸ್ಕೊಳ್ತಾ ಈ ಒಂದು ವ್ಯಕ್ತಿಗೆ ತುಂಬಾನೇ ಬೇಜಾರಾಗ್ತಾ ಇದೆ, ಸ್ಯಾಡ್ ಆಗ್ತಾ ಇದ್ದಾರೆ, ಅವ್ರಿಗೆ ತುಂಬಾನೇ ಪೇನ್ ಆಗ್ತಾ ಇದೆ. ಆ ಒಂದು ಪೇನು ಆ ಒಂದು ವ್ಯಕ್ತಿಗೆ ಏನ್ ಆಗ್ತಾ ಇದೆ, ಆ ಎಮೋಷನ್ಸ್ ನ ಬೇರೆಯವ್ರ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ, ಬಿಡೋದಿಕ್ ಆಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಗೌರವ ಹೆಚ್ಚಾಗ್ತಾ ಇದೆ, ರೆಸ್ಪೆಕ್ಟ್ ಹೆಚ್ಚಾಗ್ತಾ ಇದೆ, ಪ್ರೀತಿ ಹೆಚ್ಚಾಗ್ತಾ ಇದೆ. ಡೇ ಬೈ ಡೇ ನಿಮ್ಮ ನೆನಪುಗಳು ಅವ್ರಿಗೆ ಹೆಚ್ಚೆಚ್ಚು ಕಾಡ್ತಾ ಇದೆ ಅಂತ ಹೇಳ್ಬೋದು. ನಿಮ್ಮನ್ನ ಬಿಟ್ಟೋಗಕ್ಕೂ ಆಗ್ತಾ ಇಲ್ಲ, ನಿಮ್ಮಿಂದ ದೂರ ಉಳಿಯೋದಕ್ಕೂ ಆಗ್ತಾ ಇಲ್ಲ, ನಿಮ್ಮ ಜೊತೆಗೆ ಮಾತಾಡೋದಕ್ಕೂ ಆಗ್ತಾ ಇಲ್ಲ, ಮಾತಾಡದೆ ಇರೋದಕ್ಕೂ ಆಗ್ತಾ ಇಲ್ಲ. ನಿಮ್ಮ ನೆನಪುಗಳ ಜೊತೆಗೆ ಆ ಒಂದು ವ್ಯಕ್ತಿ ಒದ್ದಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ನೀವಿಲ್ಲಿ ಎಷ್ಟು ಆ ಒಂದು ವ್ಯಕ್ತಿಗೋಸ್ಕರ ಯೋಚನೆ ಮಾಡ್ತಾ ಇದ್ದೀರೋ ಅದಕ್ಕಿಂತ ಹೆಚ್ಚಾಗಿ ಈ ಒಂದು ವ್ಯಕ್ತಿನೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ತುಂಬಾನೇ ನಿಮ್ಮ ನೆನಪುಗಳಂತೂ ಯಾವಾಗ ಹೇಗೆ ಕಾಡುತ್ತೆ ಅಂದ್ರೆ, ಅವರು ನಿದ್ದೆ ಮಾಡ್ತಾ ಇರ್ತಾರೆ, ಸಡನ್ ಆಗಿ ಎಚ್ಚರಿಕೆ ಆಗೋಗೋದು, ಈ ತರದೆಲ್ಲಾನು ಕೂಡ ಅವ್ರಿಗೆ ಕಾಣಿಸ್ತಾ ಇದೆ. ಸ್ಲೀಪಿಂಗ್ ಡಿಸಾರ್ಡರ್ ಆಗ್ತಾ ಇದೆ ಅವ್ರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಸರಿಯಾಗಿ ಊಟ ಸೇರ್ತಾ ಇಲ್ಲ. ಸೊ ತುಂಬಾನೇ ಡಿಸ್ಟರ್ಬ್ ಆಗ್ತಾ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದಾರೆ ಹೇಗೆ ಇದನ್ನೆಲ್ಲ ಸರಿಪಡಿಸೋದು, ಹೇಗೆ ಇದನ್ನೆಲ್ಲ ಫಿಗರ್ ಔಟ್ ಮಾಡೋದು, ಹೇಗೆ ಇದೆಲ್ಲ ಸಾರ್ಟ್ ಔಟ್ ಮಾಡ್ಕೊಳ್ಳೋದು. I think ಈ ಒಂದು ವ್ಯಕ್ತಿ ಸಪ್ರೇಷನ್ ಅಲ್ಲಿ ಏನ್ ಇಷ್ಟು ದಿನ ಇದ್ರು, ಇಷ್ಟು ತಿಂಗಳುಗಳ ಕಾಲ ಇದ್ರು, ಅವ್ರಿಗೆ ತುಂಬಾನೇ ನಿಮ್ಮ ನೆನಪುಗಳ ಅಂದ್ರೆ ನೀವಿಬ್ರು ಸಪ್ರೇಷನ್ ಆದ್ಮೇಲೆ ನಿಮ್ಮಿಬ್ರಿಗೂ ಪ್ರೀತಿ ಹೆಚ್ಚಾಗಿದೆ, ಒಬ್ರಿಗೊಬ್ರು ಪ್ರೀತಿ ಇನ್ನೂ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ಸಪ್ರೇಷನ್ ನಂತರ ನಿಮ್ಮಿಬ್ರಿಗೂ ರಿಯಲೈಸ್ ಆಗ್ತಾ ಇದೆ ಈ ಒಂದು ಸಂಬಂಧ ಎಷ್ಟು ಇಂಪಾರ್ಟೆಂಟ್, ಈ ಒಂದು ಸಂಬಂಧ ಎಷ್ಟು ಬ್ಯೂಟಿಫುಲ್ ಆಗಿದೆ, ನಮ್ಮಿಬ್ಬರ ಪ್ರೀತಿ ಬಾಂಧವ್ಯ ಯಾವ ತರ ಇದೆ, ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದು ನೀವಿಬ್ರು ಸಪ್ರೇಟ್ ಆದ್ಮೇಲೆ ಕೂಡ ಗೊತ್ತಾಗಿದೆ. ನಿಮ್ಮ ವ್ಯಕ್ತಿಗೆ ತುಂಬಾನೇ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಯೋಚನೆ ಮಾಡ್ತಾ ಇದ್ದಾರೆ, ಅವ್ರು ನನ್ನ ವ್ಯಕ್ತಿ ನಾನು ಹೇಳ್ದಲ್ಲ ಕೇಳ್ತಾ ಇದ್ರು, ನಾನು ಹೇಳೋ ಅಂತ ಮಾತುಗಳನ್ನು ಕೂಡ ಅವರು ಪಾಲನೆ ಮಾಡ್ತಾ ಇದ್ರು. ಸೊ ತುಂಬಾ ಯೋಚನೆ ಮಾಡ್ತಾರೆ, ನೀವೆಷ್ಟು ಪ್ರೀತಿ ಮಾಡಿದ್ರ, ಎಷ್ಟು ಕೇರ್ ಮಾಡಿದ್ರ, ಎಷ್ಟು ಅವ್ರಿಗೆ ಹೆಲ್ಪ್ ಮಾಡಿದಿರಾ. I think ನೀವು ತುಂಬಾನೇ ಹೆಲ್ಪ್ ಮಾಡಿದ್ರೆ ಒಂದು ವ್ಯಕ್ತಿಗೆ. ಅವ್ರಿಗೆ ಕಷ್ಟ ಅಂತ ಬಂದ್ರೆ ಡೆಫಿನೆಟ್ಲಿ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನೀವಂತೂ ಅವರ ಕೈ ಹಿಡಿತಾ ಇದ್ರಿ ಯಾವಾಗ್ಲೂ ಕೂಡ. ಅದಕ್ಕೆ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. ನೀವು ಮಾಡಿರುವಂತ ಹೆಲ್ಪ್ಗೆ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದಾರೆ. But this person world card ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ನಿಮ್ಮಿಂದ ಒಂದು ಕಂಪ್ಲೀಷನ್ ಬೇಕಾಗಿದೆ. ಸೊ ನಿಮ್ಮಿಂದ ನಿಮ್ಮ ಲೈಫಲ್ಲಿ ಅವ್ರು ಮತ್ತೆ ವಾಪಸ್ ಬಂದು ಮತ್ತೆ ಎಲ್ಲಾನು ಕೂಡ ಸರಿ ಮಾಡಿಕೊಂಡು ಮತ್ತೆ ಮುಂದುವರಿಸ್ಬೇಕು ಅಂತ ಇದ್ದಾರೆ. ಈ ಒಂದು ಸಂಬಂಧನ ಮುಂದುವರಿಸ್ಬೇಕು ಅಂತ ಇದ್ದಾರೆ. ಎಲ್ಲೋ ಒಂದು ಕಡೆ ನಂಗೆ ಟೂ ಆಫ್ ಕಪ್ಸ್ ಬಂದಿರೋದ್ರಿಂದ I think this is a soulmate connection, strong soulmate connection. ಒಂದು ಡಿವೈನ್ ಇಂಟರ್ವೆನ್ಷನ್ ಇದೆ ಈ ಒಂದು ಕನೆಕ್ಷನ್ ಅಲ್ಲಿ. Because ನೀವಿಬ್ರು ಸಪ್ರೇಟ್ ಆಗಿ ಮತ್ತೆ ನೀವು ಲೈಕ್ ಏನೋ ನಿಮ್ಮಿಬ್ರ ಮಧ್ಯ ಆ ಒಂದು ಲೈಕ್ ಏನೋ ಆ ಒಂದು ಅಟ್ರಾಕ್ಷನ್ ಇದೆ, ಆ ಒಂದು ಪ್ರೀತಿಯ ಸೆಳೆತ ಇದೆ ಅಂತಂದ್ರೆ that is not a joke. ಯಾಕಂತಂದ್ರೆ ನಾನು ನೋಡ್ತಾ ಇದ್ದೀನಿ ಎಷ್ಟು ಲಾಯಲ್ ಆಗಿದ್ದೀರೋ ಒಬ್ರಿಗೊಬ್ರು, ಎಷ್ಟು ಆನೆಸ್ಟಿಯಿಂದ ಇದ್ದೀರಾ. ಆ ಒಂದು ವ್ಯಕ್ತಿ ನನ್ ಬರ್ತಾರೆ, ವೆಯ್ಟ್ ಮಾಡಬೇಕು, ಹೋಪ್ನ ಕಳ್ಕೊಳ್ಬೇಕು ಅಂತ ಒಂದು ಕಡೆ, ನೀವು ಒಂದು ಕಡೆ, ಆ ಒಂದು ವ್ಯಕ್ತಿ ಎಲ್ಲಾನು ಸರಿ ಹೋಗುತ್ತೆ ಒಂದಲ್ಲ ಒಂದು ದಿನ ಅನ್ನೋದು ಒಂದು ಹೋಪ್ ಇಟ್ಕೊಂಡು, ಭರವಸೆ ಇಟ್ಕೊಂಡು definitely you people are waiting for each other ಒಂದು ಟೈಮ್ಗೋಸ್ಕರ. So definitely there is a divine timing to get reconcile with you again ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಒಂದಲ್ಲ ಒಂದು ದಿನ ಆ ಒಂದು ವ್ಯಕ್ತಿಗೆ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ, he or she is coming on your way ಅಂತ ಹೇಳ್ಬೋದು. ಸೊ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ನಿಮ್ಮಿಂದ ಒಂದು ಕಂಪ್ಲೀಷನ್ ಬೇಕಾಗಿದೆ, ಒಂದು ಸಂಬಂಧನ ಪರಿಪೂರ್ಣ ಮಾಡ್ಕೊಳ್ಬೇಕು, ಈ ಒಂದು ವ್ಯಕ್ತಿನೇ ನನಗೆ ಪರ್ಫೆಕ್ಟ್ ಆದಂತ ಪಾರ್ಟ್ನರ್, ಈ ಒಂದು ವ್ಯಕ್ತಿನ ನಾನು ಕಳ್ಕೊಂಡ್ರೆ definitely I could not find a new person like this ಅಂತ ನಂಗೆ ಫೀಲ್ ಆಗ್ತಾ ಇದೆ. ಅವ್ರಿಗೆ ಅನ್ಕೊಳ್ತಾ ಇದ್ದಾರೆ ಈ ಒಂದು ವ್ಯಕ್ತಿನೇ ನನಗೆ ಕರೆಕ್ಟ್ ಆದಂತ ಜೋಡಿ, ಇವರೇ ನನ್ಗೆ ಕರೆಕ್ಟ್ ಆದಂತ ಪೇರು, ನನಗೆ ಎಲ್ಲಾನು ಅರ್ಥ ಮಾಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾರು ಕೂಡ ಈ ತರ ಡೀಪ್ ಆಗಿ ಅರ್ಥ ಮಾಡ್ಕೊಂಡಿಲ್ಲ ನಿಮ್ಮ ವ್ಯಕ್ತಿನ, ಬಟ್ ನೀವು ಅರ್ಥ ಮಾಡ್ಕೊಂಡಿದ್ರ. ಇದೆಲ್ಲ ಯೋಚನೆ ಮಾಡಿದಾಗ ನಮ್ಮಿಬ್ರ ಮಧ್ಯೆ ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಪ್ರೀತಿ ಇದೆ, ಬಟ್ ನಾವ್ ಯಾಕೆ ಸಪರೇಷನ್ ಅಲ್ಲಿ ಇರ್ಬೇಕು, ಆದಷ್ಟು ಬೇಗ ನನ್ನ ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲಾನು ನಿಮ್ಮ ವ್ಯಕ್ತಿಯ ಮನ್ಸಿನಲ್ಲಿದೆ ಅಂತ ಹೇಳ್ತೀನಿ. So definitely this person will come back. ಯಾವಾಗ ಹೇಗೆ ಅಂತ ಅಂದ್ರೆ within 3 to 4 months, next 3 to 4 months ಒಳಗಡೆ this person will come back ಅಂತ ಹೇಳ್ತೀನಿ. ತುಂಬಾ ಜನಕ್ಕೆ ಇನ್ನೂ 3 ವೀಕ್ಸ್ ಒಳಗಡೆನೂ ಕೂಡ ಬರುವಂತ ಚಾನ್ಸಸ್ ಇದೆ, but take a 3 months timeline, 3 ಮಂತ್ಸ್ಗೆ ಬರ್ತಾರೆ ಅಂತ ಹೇಳ್ಬೋದು. ಅಂಡ್ ಏಂಜಲ್ಸ್ ಗೈಡೆನ್ಸು ಕೂಡ ವೇಟ್ ಅಂತ ಬರ್ತಾ ಇದೆ, ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡಿ ಅಂತ ಬರ್ತಾ ಇದೆ. ಸೊ ಸಿಚುಯೇಷನ್ ಯಾವ ತರ ಇದೆ ಅಂತ ಅಂದ್ರೆ ನೀವು ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ, ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರ್ತಾರಾ ಬರಲ್ವಾ ಅಂತ. ಸೊ ಏಂಜಲ್ಸ್ ಕೂಡ ಟ್ಯಾರೋ ಗೈಡೆನ್ಸು ಕೂಡ ಹೇಳ್ತಾ ಇದೆ, ವೇಟ್ ಮಾಡಿ, ಆ ತರ ಬೀಳೋದಿಕ್ ಹೋಗ್ಬೇಡಿ, ಸೊ ವೇಟ್ ಮಾಡಿ ಅಂತಾನೆ ಬರ್ತಾ ಇದೆ. So finally got an answer. So ನಿಮಗೆ ಉತ್ತರಗಳು ಸಿಕ್ಕಿದೆ ನಿಮ್ಮ ಎಲ್ಲಾ ಪ್ರಶ್ನೆಗೂ ಅನ್ಕೊಳ್ತೀನಿ. ಸೊ ವೇಟ್ ಮಾಡೋದ ಮೂವ್ ಆನ್ ಆಗೋದ ಅನ್ನೋದಕ್ಕೆ ವೇಟ್ ಅಂತ ಏಂಜಲ್ಸ್ ಹೇಳ್ತಾ ಇದ್ರೆ, ಮತ್ತೆ ಟ್ಯಾರೋ ಗೈಡೆನ್ಸ್ ಕೂಡ you got a positive answer ಅಂತ ಹೇಳ್ಬೋದು. ಸೊ ವೇಟ್ ಮಾಡಿ, ಪಾಸಿಟಿವ್ ಆಗಿ, everything gonna come back at the right time ಅಂತ ಹೇಳ್ತಾ God bless you guys. Okay guys, ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಯೋಚನೆ ಏನ್ ಮಾಡ್ತಾ ಇದ್ದಾರೆ ಅಂಡ್ ಪ್ರತಿಯೊಂದು ತಿಳ್ಕೊಳ್ಳೋಣ. ಸೊ ಫಸ್ಟ್ ಟ್ಯಾರೋನ ತಗೊಂಡು ಆಮೇಲೆ we can go for angels. Okay, So bottom of the card Four of Pentacles ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಫೋರ್ ಆಫ್ ಪೆಂಟಿಕಲ್ಸ್ ಇದೆ, ಫೈವ್ ಆಫ್ ಕಪ್ಸ್ ಇದೆ, ಓಕೆ, ಲವರ್ಸ್ ಇದೆ, and the same time we have Devil also, Temperance and Four of Swords. So angels guidance ಸಹ ನೋಡೋಣ, ಸೊ ಏನು ಬರುತ್ತೆ ಅಂತ. So angels, please get me a message those who are chosen to second pile. Okay, yes, ಒಂದು ಗೈಡೆನ್ಸ್ ಸಹ ತಗೊಂಡಿದ್ದೀನಿ. ಸೊ ಗೈಡೆನ್ಸ್ ಏನ್ ಬರ್ತಾ ಇದೆ ಅಂತ ಅಂದ್ರೆ, ವಾವ್, ಬಿಗ್ ಹ್ಯಾಪಿ ಚೇಂಜಸ್ ಅಂತ ಬರ್ತಾ ಇದೆ. So let me explain first in tarot guidance. Okay, fine. So guys, ನನ್ಗೆಲ್ಲೋ ಈ ಕರೆಂಟ್ ಸಿಚುಯೇಷನ್ ಯಾವ ತರ ಇದೆ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಅಂತ ಅಂದ್ರೆ, there is a darkness, ತುಂಬಾ ಕತ್ತಲೆ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿನ ತುಂಬಾ ಜನ ಮ್ಯಾನ್ಪುಲೇಟ್ ಮಾಡ್ತಾ ಇದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ. ನಿಮ್ಮ ಬಗ್ಗೆ ಅಂತ ಬಂದಾಗ there is a manipulation around them ಅಂತ ಹೇಳ್ಬೋದು. ನಿಮ್ಮ ವ್ಯಕ್ತಿಗೆ ತುಂಬಾ ಜನ ತಲೆ ಕೆಡಿಸ್ತಾ ಇದ್ದಾರೆ, ಮ್ಯಾನ್ಪುಲೇಟ್ ಮಾಡ್ತಾ ಇದ್ದಾರೆ. ಆ ಒಂದು ವ್ಯಕ್ತಿ ನಿನಗೆ ಸರಿಯಾದ ಪೇರ್ ಅಲ್ಲ, ಆ ಒಂದು ವ್ಯಕ್ತಿ ಜೀವನದಲ್ಲಿ ಅವರು ಮೂವ್ ಆನ್ ಆಗೋಗಿದ್ದಾರೆ, ನೀನು ಕೂಡ ಆ ಒಂದು ವ್ಯಕ್ತಿಯ ನೆನಪಲ್ಲಿ ಬಿಟ್ಟು ಬಿಡು, ಅವರ ಬಗ್ಗೆ ಯೋಚನೆ ಮಾಡ್ಬೇಡ, ಥಿಂಕ್ ಮಾಡ್ಬೇಡ, ಆ ಒಂದು ವ್ಯಕ್ತಿ ನಿಂಗೆ ಸರಿಯಾದ ಜೋಡಿ ಅಲ್ಲ ಅಂತ ತುಂಬಾ ಜನ ಆ ಒಂದು ವ್ಯಕ್ತಿಗೆ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದಾರೆ, ಮ್ಯಾನ್ಪುಲೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿಗೆ ದಿಕ್ಕೆ ತೋಚ್ತಾ ಇಲ್ಲ, ಏನ್ ಮಾಡ್ಬೇಕು, ಏನ್ ನನ್ನ ವ್ಯಕ್ತಿ ಹತ್ರ ಹೋಗೋದ, ಆಕ್ಷನ್ ತಗೊಳ್ಳೋದ, ಅಥವಾ ಆ ಒಂದು ವ್ಯಕ್ತಿನ ನಾನು ಮರೆತು ನನ್ನ ಪಾಡ್ಗೆ ನನ್ನ ಜೀವನವನ್ನ ನಡೆಸೋದ, ಏನು ಕೂಡ ಗೊತ್ತಾಗ್ತಾ ಇಲ್ಲ. ತುಂಬಾನೇ ಬ್ಲಾಂಕ್ ಆಗ್ತಾ ಇದ್ದಾರೆ. ಸೊ ತುಂಬಾ ಜನ there is a manipulation around them. ತುಂಬಾ ಜನ ನಿಮ್ಮ ವ್ಯಕ್ತಿನ ಮ್ಯಾನ್ಪುಲೇಟ್ ಅಂತೂ ಮಾಡ್ತಾ ಇದ್ದಾರೆ, ಒಂದು ಇಲ್ಯೂಷನ್ಗೆ ದೂಕ್ತಾ ಇದ್ದಾರೆ, ಒಂದು ಭ್ರಮೆಗೆ ಹೋಗ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ. ಸೊ ನಾನು ಅಂದ್ರೆ ಅವ್ರ ಮನ್ಸು ಹೇಳ್ತಾ ಇದೆ, ನೀವ್ ಎಂತ ವ್ಯಕ್ತಿ, ನೀವ್ ಎಷ್ಟು ಪ್ಯೂರ್ ಹಾರ್ಟೆಡ್, ಎಲ್ಲಾನು ಕೂಡ ಅವರ ಮನ್ಸು ಹೇಳ್ತಾ ಇದೆ. ಬಟ್ ಅವರ ಸುತ್ತಮುತ್ತ ಇರುವಂತ ಜನಕ್ಕೆ, ತುಂಬಾ ಜನಕ್ಕೆ ನಿಮ್ಮಿಬ್ರು ಒಂದಾಗೋದು ತುಂಬಾ ಜನಕ್ಕೆ ಬೇಡ, ಅದು ತುಂಬಾನೇ ಜಲಸಿ ಅನ್ಸುತ್ತೆ ಅಂತ ನಂಗೆ. ಸೊ ತುಂಬಾ ಜನ ನಿಮ್ಮನ್ನ, ನಿಮ್ಮ ಪೇರ್ನ ನೋಡಿದಾಗ ತುಂಬಾನೇ ಜಲಸಿ ಪಡ್ತಾರೆ. ತುಂಬಾ ನೀವಿಬ್ರ ಪೇರ್ ತುಂಬಾ ಚೆನ್ನಾಗಿದೆ, ನಿಮ್ಮಿಬ್ರ ಮಧ್ಯೆ ತುಂಬಾ ಒಳ್ಳೆ ಬಾಂಡಿಂಗ್ ಇದೆ, ಅದೆಲ್ಲ ನೋಡಿದಾಗ ಈಗ ಇವ್ರನ್ನ ಹೇಗಾದ್ರೂ ಬೇರ್ಪಡಿಸೋದು, ಹೇಗ್ ಸಪ್ರೇಟ್ ಮಾಡೋದು ಅಂತಾನೆ ತುಂಬಾ ಜನ ಹೊಂಚಾಗ್ತಾ ಇದ್ರು. But in the same way ಈಗಲೂ ಕೂಡ ಅದೆಲ್ಲಾನು ಕೂಡ ನಡೀತಾ ಇದೆ. ಸೊ ತುಂಬಾನೇ ನಿಮ್ಮ ವ್ಯಕ್ತಿಗೆ ಯೋಚನೆಗಳು ಬರುತ್ತೆ ನಿಮ್ಮ ಬಗ್ಗೆ. There is a love. So lovers ಇದೆ, ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ಒಂದು ಅನ್ಕಂಡೀಷನಲ್ ಲವ್ ಇದೆ, ಒಂದು ನಿಷ್ಕಲ್ಮಶವಾದಂತ ಲವ್ ಇದೆ ನಿಮ್ಮ ಮೇಲೆ. I think ನನ್ಗೇನ್ ಕಾಣಿಸ್ತಾ ಇದೆ ಅಂತಂದ್ರೆ, ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಅವ್ರಿಗೆ ನೀವು ಬೇಕು, ನಿಮ್ಮ ಜೊತೆಗೆ ಅವ್ರ ಜೀವನವನ್ನ ಕಳಿಬೇಕು, ನಿಮ್ಮ ಜೊತೆಗೆ ಅವರು ಜೀವನವನ್ನ ಅವರ ಫ್ಯೂಚರ್ನ ಡ್ರೀಮ್ ಮಾಡ್ತಾ ಇದ್ದಾರೆ. ಇನ್ the same way ಈ ಒಂದು ವ್ಯಕ್ತಿ ಯಾವಾಗ ಅವರ ಮನಸ್ಸಿನಲ್ಲಿ ಇರುವಂತ ಭಾವನೆಗಳನ್ನೆಲ್ಲ ನಿಮ್ಮ ಬಗ್ಗೆ ಬೇರೆಯವ್ರ ಹತ್ರ ಹೇಳ್ಕೊಂತಾರೆ, ಆ ಒಂದು ವ್ಯಕ್ತಿಗಳು ನಿಮ್ಮ ವ್ಯಕ್ತಿನ ಮ್ಯಾನ್ಪುಲೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ, ಆ ಒಂದು ವ್ಯಕ್ತಿ ಸರಿಗಿಲ್ಲ, ಅವರು ನಿಮ್ಗೆ ಒಳ್ಳೆ ಪಾರ್ಟ್ನರ್ ಅಲ್ಲ, ಅವರು ನಿನಗೆ ಒಳ್ಳೆ ವ್ಯಕ್ತಿ ಅಲ್ಲ, ಅವರು ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ಕೂಡ ಕೆಟ್ಟದ್ನೇ ಮಾಡ್ತಾರೆ, ತುಂಬಾನೇ ಅವರು ಮುಖವಾಡ ಹಾಕೊಂಡ್ ಬದುಕ್ತಾ ಇದ್ದಾರೆ, ನಿನಗೆ ಅವರು ಸರಿಯಾದಂತ ಜೋಡಿ ಅಲ್ಲ, you have to think better than that person. ಈ ತರ ನಿಮ್ಮ ವ್ಯಕ್ತಿಗೆ ಮ್ಯಾನ್ಪುಲೇಟ್ ಮಾಡಿ ದಿಕ್ಕು ತಪ್ಪಿಸ್ತಾ ಇದ್ದಾರೆ. But there is a divine. ನಿಮಗೋಸ್ಕರ ಯೂನಿವರ್ಸ್ ಆಗ್ಲಿ, ಡಿವೈನ್ ಆಗಿರ್ಲಿ, ಏಂಜಲ್ಸ್ ಆಗಿರ್ಲಿ, ನಿಮಗೋಸ್ಕರ ನಿಮ್ಮ ಫೇವರ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಾಗ್ತಾ ಇದೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ. This person is mature enough. ಅವ್ರಿಗೆ ತುಂಬಾನೇ ಮೆಚುರಿಟಿ ಇದೆ, ಅವ್ರಿಗೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ತುಂಬಾನೇ ಇದೆ. ಬಟ್ ಸದ್ಯಕ್ಕೆ ತುಂಬಾ ಜನ ಮ್ಯಾನ್ಪುಲೇಟ್ ಮಾಡ್ತಾ ಇರೋದಕ್ಕೆ ನಿಮ್ಮ ವ್ಯಕ್ತಿ ಆಕ್ಷನ್ ತಗೊಳೋದಕ್ಕೆ ಆಗ್ತಾ ಇಲ್ಲ. ಸೊ ನಾನು ನನ್ನ ವ್ಯಕ್ತಿಗೆ ನನ್ನ ಮನ್ಸಿನಲ್ಲಿರೋ ಫೀಲಿಂಗ್ಸ್ ನ ಹೇಳ್ಕೊಳ್ಳೋದ ಬೇಡವಾ ಅನ್ನೋ ಒದ್ದಾಟದಲ್ಲಿದ್ದಾರೆ. But trust me, angels positive ಆಗಿ ನಿಮ್ಗೆ ಕಾಣ ಕಾಣ ಹೇಳ್ತಾ ಇದ್ದಾರೆ ಬಿಗ್ ಹ್ಯಾಪಿ ಚೇಂಜಸ್ ಅಂತ. ಸೊ ಮುಂದೆ ಬರುವಂತ ದಿನಗಳಲ್ಲಿ ತುಂಬಾನೇ ಒಳ್ಳೆ ಸಮಯ ಅಂತೂ ಈ ಒಂದು ಕನೆಕ್ಷನ್ ಅಲ್ಲಿ ಬರುತ್ತೆ. ಸೊ ಟೆಂಪರೆನ್ಸ್ ಇದೆ, ಡೆಫಿನೆಟ್ಲಿ ಹೀಲ್ ಆಗ್ತಾ ಇದೆ ನಿಮ್ಮ ಕನೆಕ್ಷನ್, ಡೆಫಿನೆಟ್ಲಿ ಎಲ್ಲಾನು ಕೂಡ ಸರಿ ಹೋಗ್ತಾ ಇದೆ. ಯೂನಿವರ್ಸು, ಏಂಜಲ್ಸು, ಡಿವೈನು, ನೀವು ಯಾರನ್ನ ತುಂಬಾ ನಂಬ್ತೀರಾ, ನಿಮ್ಮ ಸ್ಪಿರಿಟ್ ಆಗಿರ್ಬೋದು, ಎಲ್ಲಾನು ಕೂಡ ನಿಮ್ಮ ಫೇವರ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. I think you are in a twin flame journey. So twin flame connection ಅಲ್ಲಿ ಇದ್ದೀರಾ, ನಿಮ್ಮದು ಒಂದು ಆತ್ಮದ ಸಂಬಂಧ. It is a past life connection, this is not ordinary connection. ಒಂದು ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ ನಿಮ್ಮಿಬ್ರ ಮಧ್ಯ. ಸೊ ಆ ಒಂದು ವ್ಯಕ್ತಿ ಪುನರ್ಜನ್ಮದಲ್ಲೂ ನಿಮ್ಮನ್ನ ಭೇಟಿಯಾಗಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ this is something very divinely planned connection ಅಂತ ಹೇಳ್ಬೋದು. ಸೊ ದೇವರು ಆಯ್ಕೆ ಮಾಡಿದ್ದಾರೆ ನಿಮ್ಮ ಇಬ್ಬರ ಪ್ರೀತಿನ. So it is already written in the star and it is already written in a destiny ಅಂತ ಹೇಳ್ಬೋದು. ಸೊ ವೇಟ್ ಮಾಡಿ, ಹೀಲ್ ಆಗ್ತಾ ಇದೆ, ಸರಿ ಹೋಗ್ತಾ ಇದೆ, ನಿಮ್ಮ ವ್ಯಕ್ತಿ ಬ್ಯಾಲೆನ್ಸ್ ನ ತರ್ತಾ ಇದ್ದಾರೆ. ಅವ್ರಿಗೂ ಯೋಚನೆ ಮಾಡೋದಕ್ಕೆ ಟೈಮ್ ಕೊಡಿ. ಎಲ್ಲೋ ಒಂದು ಕಡೆ ಅವ್ರು ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ, ಅವರು ಕೂಡ ಖುಷಿಯಾಗಿಲ್ಲ. ಸೊ ನೀವು ಅನ್ಕೊಳ್ತಾ ಇದ್ರೆ ನನ್ನ ಬಿಟ್ಟು ನನ್ನ ಮರ್ತವ್ರು ಚೆನ್ನಾಗಿದ್ದಾರೆ ಅಂತ, it is absolutely wrong. ತುಂಬಾ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ. ನೀವೇನೋ ತಪ್ಪು ಮಾಡಿಲ್ಲ ಇಲ್ಲಿ, ಇನ್ನೋಸೆಂಟ್ ಅಂತಾನೆ ಅವ್ರಿಗೆ ಕೂಡ ಗೊತ್ತಿದೆ, ತುಂಬಾನೇ ಕೈಂಡು, ಇನ್ನೋಸೆಂಟ್ ಎಲ್ಲಾನು ಕೂಡ ಗೊತ್ತಿದೆ. ಬಟ್ ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ಜನಕ್ಕೆ there is ಜೆಲಸ್ನೆಸ್ ಅಂತ ಹೇಳ್ಬೋದು. ಸೊ ತುಂಬಾ ಮ್ಯಾನ್ಪುಲೇಟ್ ಮಾಡ್ತಾ ಇದ್ದಾರೆ ನಿಮ್ಮ ವ್ಯಕ್ತಿನ, ತುಂಬಾನೇ ದಾರಿ ತಪ್ಪಿಸ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅವರು ಯೋಚನೆಗಳು ಮಾಡ್ದಾಗೆಲ್ಲ. ಬಟ್ ನಥಿಂಗ್ ಟು ವರಿ, ದೇವ್ರ ಅನ್ನೋದಿದ್ದಾರೆ. ಸೊ ಏಂಜಲ್ಸ್ ಕೂಡ ಬಿಗ್ ಹ್ಯಾಪಿ ಚೇಂಜಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಖುಷಿಯ ಬದಲಾವಣೆ, ಏನೋ ಒಂದು ಬದಲಾವಣೆ ಆಗ್ತದೆ, ಪಾಸಿಟಿವ್ ಆದಂತ ಬದಲಾವಣೆಗಳಾಗ್ತಾ ಇದೆ. ಸೊ ಸರಿ ಹೋಗುತ್ತೆ, ಹೀಲ್ ಆಗತ್ತೆ, ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ. ಎಲ್ಲೋ ಒಂದು ಕಡೆ ನೀವು ತುಂಬಾನೇ ಆಸೆ ಇಟ್ಕೊಂಡಿದ್ರೆ ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರಬೇಕು, ಇವ್ರನ್ನೇ ನಾನು ಮದ್ವೆ ಆಗ್ಬೇಕು, ಇವ್ರ ಜೊತೆ ನನ್ನ ಜೀವನ ಕಾಲಿಡಬೇಕು, ಎಲ್ಲಾನು ನಿಮ್ಗೆ ಪ್ಲಾನ್ಸ್ ಇದೆ. ಇನ್ the same way ಅವರು ಕೂಡ ಅಷ್ಟೇ ಪ್ಲಾನ್ ಇಟ್ಕೊಂಡು ಬರ್ತಾ ಇದ್ದಾರೆ, ಒಂದು ಕನ್ಸನ್ನ ಇಟ್ಕೊಂಡು ಬರ್ತಾ ಇದ್ದಾರೆ. ಈ ಟೈಮ್ ನನ್ನ ಲೈಫಲ್ಲಿ ನನ್ನ ವ್ಯಕ್ತಿನ ಬಿಟ್ಟು ಹೋಗೋ ಮಾತೇ ಇಲ್ಲ ಅಂತ ಒಂದು ಪ್ರಾಮಿಸ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಯಾವಾಗ ಹೇಗ್ ಬರ್ತಾರೆ, ಎವ್ರಿಥಿಂಗ್ ನಿಮ್ಗೆ ಮುಂದೆ ಬರುವಂತ ದಿನಗಳಲ್ಲಿ ಗೊತ್ತಾಗತ್ತೆ ಅಂತ ಹೇಳ್ತಾ, God bless you guys.